ಇಂದ ಈ ಗ್ರೀನ್ ಎನರ್ಜಿ ಎಕ್ಸ್ಪೋ ಮತ್ತು EV electrical vehicle ಎಕ್ಸ್ಪೋನ ಆರ್ಗನೈಸನ್ನ media day management ಜೊತೆಗೆ ಸಹಯೋಗದೊಂದಿಗೆ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಎಕ್ಸಿಬಿಷನ್ಸು ಏನು ಸರ್ಕಾರದ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಗುರಿಗಳೇನಿದೆ, ಈ ಒಂದು 2030ನೇ ಇಸವಿ ಒಳಗಡೆ 30%ರಷ್ಟು ವೆಹಿಕಲ್ಗಳು ಗ್ರೀನ್ ಎನರ್ಜಿ ವೆಹಿಕಲ್ಸ್ಗಳಾಗಿರಬೇಕು, EV electrical vehicle ಆಗಿರಬೇಕು ಅನ್ನೋದು ಗುರಿ. 1 ಕೋಟಿಗೂ ಹೆಚ್ಚು ವೆಹಿಕಲ್ಸ್ಗಳು ರೋಡಲ್ಲಿ ಇಂಪ್ಲಿಮೆಂಟ್ ಆಗಬೇಕು ಅನ್ನೋ ಒಂದು ಮಹದಾದತ್ತರವಾದ ಗುರಿಯನ್ನು ಸರ್ಕಾರ ಹಾಕಿಕೊಂಡಿದೆ. ಈ ನಿಟ್ಟಿನಲ್ಲಿ ಇದಕ್ಕೊಂದು ಅವೇರ್ನೆಸ್ ಕ್ರಿಯೇಟ್ ಮಾಡುವಂತಹ ಮತ್ತು ಹೈ ಟೆಕ್ನಾಲಜಿ ಹೈಬ್ರಿಡ್ ವೆಹಿಕಲ್ಸ್ಗಳು, ಟೂ ವೀಲರ್, ತ್ರೀ ವೀಲರ್ಸ್ ಮತ್ತು ಹೆವಿ ವೆಹಿಕಲ್ಸ್, ಇವೆಲ್ಲ ಎಕ್ಸಿಬಿಷನ್ಸ್ಗಳು, ಟೆಕ್ನಾಲಜಿಗಳು ಈ 3 ದಿನದ ಎಕ್ಸಿಬಿಷನ್ಗಳಲ್ಲಿ ಅನಾವರಣ ಆಗ್ತಾ ಇದೆ. ಈ ತಿಂಗಳ 28, 29, 30 BIC centre, Tumakuru road, ಇಲ್ಲಿ ಎಕ್ಸಿಬಿಷನನ್ನು ಆರ್ಗನೈಸ್ ಮಾಡಿದ್ದೀವಿ. ಇದರಿಂದ ಏನಿದೆ, ಇಂಗಾಲದ ಹೊರಸೂಸುವಿಕೆಯನ್ನು ಕಮ್ಮಿ ಮಾಡೋ ನಿಟ್ಟಿನಲ್ಲಿ ಮತ್ತು ಏನು ನಮ್ಮ ದೇಶಕ್ಕೆ ಕ್ರೂಡ್ ಆಯಿಲ್ಗಳನ್ನ ಇಂಪೋರ್ಟ್ ಮಾಡ್ಕೊತಿದ್ದೀವಿ ಹೊರದೇಶಗಳಿಂದ, ಇದನ್ನು EV ವೆಹಿಕಲ್ಗಳನ್ನು ನಾವು 2030ರೊಳಗಡೆ ನಮ್ಮ ಟಾರ್ಗೆಟ್ನ ಇಂಪ್ಲಿಮೆಂಟ್ ಮಾಡಿದ್ರೆ ಒಂದು ವರ್ಷಕ್ಕೆ ಹೆಚ್ಚು ಕಡಿಮೆ 1,00,010 ಕೋಟಿಗೂ ಹೆಚ್ಚು ನಾವು ಫಾರಿನ್ ಎಕ್ಸ್ಚೇಂಜನ್ನು ಉಳಿಸ್ಬೋದು. ಈ ಒಂದು ನಿಟ್ಟಿನಲ್ಲಿ ಎಲ್ಲರೂ ಸಹಿತ ಕೈ ಜೋಡಿಸಿ ಈ ಒಂದು ಅವೇರ್ನೆಸ್ ಪ್ರೋಗ್ರಾಮನ್ನ ಕ್ರಿಯೇಟ್ ಮಾಡಿ ಬಂದು ಈ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಯಾರ್ಯಾರು ಭಾಗವಹಿಸ್ತಾರೆ?
EV vehicles, two wheelers sir, simple ಒಂದು ಸ್ಟ್ಯಾಂಡರ್ಡ್ ಒಂದು ಪೀಸ್ ಹೋಗಿದೆ ಅಂದರೆ ₹7,000 ಸರ್, ಅದು ಚೇಂಜ್ ಮಾಡಬೇಕು. ಕಾರಣ ಏನಂದರೆ ಕಾಂಪ್ಲಿಕೇಶನ್ ಇಲ್ಲ ಅವ್ರಿಗೆ.
ಅಲ್ಲ, ಇವೆಲ್ಲ individual manufacturers, we can't address ಅದನ್ನೆಲ್ಲ.
ಈ ಲೆವೆಲ್ ಹೋಗ್ತಾ ಇದೆ.
ಈಗ ಹೊಸ ಪ್ರಾಡಕ್ಟು, ಹೊಸ ಟೆಕ್ನಾಲಜಿ ಇದನ್ನ ಇಂಟ್ರಡ್ಯೂಸ್ ಮಾಡಿದಾಗ ಈ ಎಲ್ಲ ಸಾಧಕ ಬಾಧಕಗಳು ಎರಡೂ ಇರುತ್ತೆ. ಈಗ ನೀವು ಹೇಳೋ ಹಾಗೆ ಮೊಬೈಲ್ ಇಂಟ್ರಡ್ಯೂಸ್ ಆದಾಗ ಇನಿಷಿಯಲ್ ಅಲ್ಲಿ ಒಂದು ಮೊಬೈಲ್ ಕಾಸ್ಟ್ ಎಷ್ಟಿತ್ತು? 2 I. ಅದೇ ರೀತಿ ಕಂಪ್ಯೂಟರ್ ಕಾಸ್ಟ್ ಎಷ್ಟಿತ್ತು? ಅದು 2 I ಇತ್ತು. When bulk quantity ಮತ್ತೆ ವಾಲ್ಯೂಮ್ ಅಲ್ಲಿ ಡಿಮ್ಯಾಂಡ್ ಬಂದಾಗ, ಈವನ್ ಮ್ಯಾನುಫ್ಯಾಕ್ಚರರ್ಸ್ಗಳು ಸಹಿತ ವಾಲ್ಯೂಮ್ ಅಲ್ಲಿ ಪ್ರೊಡಕ್ಷನ್ ತೆಗೆದಾಗ ಪ್ರೈಸ್ ಕಡಿಮೆ ಆಗೇ ಆಗುತ್ತೆ. ಈಗಾಗಲೇ EV vehicle ಅಲ್ಲಿ ಟಾಟಾ, ಅಶೋಕ್ ಲೇಲ್ಯಾಂಡ್ ಮತ್ತೆ ಎಲ್ಲ ಪ್ರತಿಷ್ಠಿತ ಕಂಪನಿಗಳು ಬರ್ತಾ ಇದೆ. ಈ ಪ್ರತಿಷ್ಠಿತ ಕಂಪನಿಗಳು ಬಂದ್ರೆ ಮಾರ್ಕೆಟ್ ವಾಲ್ಯೂಮ್ ತಕ್ಕಂತೆ ಪ್ರೈಸ್ ಕಾಂಪಿಟೇಷನ್ ಬಂದೇ ಬರುತ್ತೆ. ಇವಾಗ ಮೊಬೈಲ್ ಸ್ಟಾರ್ಟಿಂಗ್ ಬಂದಾಗ ಹೇಗಿತ್ತು, ಕಂಪ್ಯೂಟರ್ ಫಸ್ಟ್ ಬಂದಾಗಿತ್ತು, TV ಹೆಂಗಿತ್ತು, ವಾಲ್ಯೂಮ್ ಬಂದಾಗ ಆಗುತ್ತೆ. ಈ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಈ ಒಂದು ಇಂಪೋರ್ಟ್ ಮಾಡಿಕೊಂಡು ತರ್ತಾ ಇರುವಂತಹ EV ವೆಹಿಕಲ್ಸ್ಗಳಲ್ಲಿ ಕೆಲವೊಂದು ಸಮಸ್ಯೆಗಳನ್ನು ನೀವು ನೋಡ್ತಾ ಇದ್ದೀರಿ.
ಸರ್, ಈಗ ಬ್ಯಾಟ್ರಿ ನಮ್ಮಲ್ಲೇ ರೆಡಿ ಆದ್ರೆ ಎಷ್ಟು ಡಿಫ್ರೆನ್ಸ್ ಇರುತ್ತೆ ರೇಟ್?
ನಾನು ತಿಳಿದ ಮಟ್ಟಿಗೆ ಒಂದು 20ರಿಂದ 30% ಸೇವಿಂಗ್ಸ್ ಇನ್ನೂ ಕಡಿಮೆ ಆಗ್ಬೋದು ನಮ್ಮಲ್ಲೇ.
ಲಕ್ಷ ಇರೋದು 1.5 ಲಕ್ಷ ಬಂದ್ಬಿಡುತ್ತೆ ಗಾಡಿ.
ಹೌದು, ಈಗ 1 ಲಕ್ಷಕ್ಕೆ ಟೂ ವೀಲರ್ಸ್ಗಳು ಸಿಗುತ್ತೆ.
ಇಲ್ಲ ಇಲ್ಲ ಸರ್, ಎಕ್ಸಾಂಪಲ್ ಕೊಟ್ಟೆ.
ಅಲ್ಲ, ಒಂದು 30% ಅಂತ ಇಟ್ಕೊಳ್ಳಿ, 50% ನೀವು ಹೇಳ್ತಾ ಇದ್ದೀರಿ.
ಸೊ ನಾವು ಇಲ್ಲೇ ಮಾಡಿದ್ರೆ.
ಆಗತ್ತೆ. ಈ ನಿಟ್ಟಿನಲ್ಲಿ ಭಾರತ ಸರ್ಕಾರ ಬಹಳ ಮಟ್ಟಿಗೆ ಇಂಡಿಜಿನಿಯಸ್, ಆತ್ಮನಿರ್ಭರ ಭಾರತ, ಮೇಕ್ ಇನ್ ಇಂಡಿಯಾದಲ್ಲಿ ಬಹಳಷ್ಟು ಉತ್ತೇಜನವನ್ನು ಕೊಡ್ತಾ ಇದ್ದಾರೆ. ಇದರಿಂದ ಸೇವಿಂಗ್ಸ್ ಏನಿದೆ ಅಂದ್ರೆ ಕರ್ನಾಟಕ ರಾಜ್ಯ ದೇಶಕ್ಕೆ ಲಕ್ಷ ಲಕ್ಷ ಕೋಟಿಗಳಲ್ಲಿ ಇಂಪೋರ್ಟ್ ಆಫ್ ಏನು ಫಾರಿನ್ ಎಕ್ಸ್ಚೇಂಜ್ ಸೇವಿಂಗ್ಸ್ ಆಗುತ್ತೆ. ಯಾಕೆಂದ್ರೆ ನಾವು ಡೀಸೆಲ್, ಪೆಟ್ರೋಲು, LPG ಎಲ್ಲವನ್ನೂ ಸಹಿತ ನಾವು ಇಂಪೋರ್ಟ್ ಆಧಾರಿತ, ಎಲ್ಲವನ್ನೂ ಸಹಿತ ನಮ್ಮ ಸೆಲ್ಫ್ ಸಸ್ಟೈನ್ಡ್. ನಮ್ಮಲ್ಲೇ ಈ ಸೋಲಾರ್ ಎನರ್ಜಿನಲ್ಲಿ 500 ಗಿಗಾವಾಟ್ ಉತ್ಪಾದನೆ ಮಾಡಬೇಕು ಅಂತ ಪ್ರತಿ ಮನೆ ಮನೆಗಳಲ್ಲೂ ಸಹಿತ ಸೋಲಾರ್ ರೂಫ್ಟಾಪ್ ಹಾಕಿಸ್ಕೊಂಡಾಗ ಅವ್ರಿಗೆ ಬೇಕಾಗಿರೋ ಎಲೆಕ್ಟ್ರಿಸಿಟಿ ಅವ್ರ ಕಾರ್ಗೆ, ಅವ್ರಿಗೆ ಟೂ ವೀಲರ್ಗೆ ನಮ್ಮನೇಲೆ ಜನರೇಟ್ ಮಾಡ್ಕೊಬೋದು ಸೋಲಾರ್ ಎನರ್ಜಿ ಮೂಲಕ. ಅದನ್ನ ಎಲೆಕ್ಟ್ರಿಕ್ ವೆಹಿಕಲ್ಗಳಿಗೆ ಯೂಸ್ ಮಾಡ್ಕೊಬೋದು. ಈ ರೀತಿ ಮಾಡ್ಕೊಂಡಾಗ ಏನಾಗುತ್ತೆ, ಬಹಳಷ್ಟು ಉಳಿತಾಯ ಕಸ್ಟಮರ್ಗೂ ಆಗುತ್ತೆ, ದೇಶಕ್ಕೂ ಆಗುತ್ತೆ.
ಸರ್, ಈಗ
ಮತ್ತೆ ಕಾರ್ಬನ್ ಎಮಿಷನ್ಸ್, ಕಾರ್ಬನ್ ಡೈಆಕ್ಸೈಡ್, ಇವತ್ತು ಡೆಲ್ಲಿನಲ್ಲಿ ನೋಡಿ ಎಷ್ಟಾಗಿದೆ, 50 ಡಿಗ್ರಿ ಮೇಲೆ ತಾಪಮಾನ ಹೋಗಿದೆ because of this environmental climate change effects. ಇವೆಲ್ಲವನ್ನು ಪರಿಸರ, ಹಣ, ಪ್ರತಿಯೊಂದು ನಿಟ್ಟಿನಲ್ಲಿ ಇದು ಉಪಯೋಗಕರವಾದಂತಹ, ಉತ್ತೇಜನಕರವಾದಂಥದ್ದೇ. ಬಟ್ ಇನಿಷಿಯಲ್ ಸ್ಟೇಜಸ್ ಅಲ್ಲಿ ಏನು ಹಿಕಪ್ಸ್ಗಳಿರುತ್ತೆ, ಇದುಗಳನ್ನ ರಿಸಾಲ್ವ್ ಆಗೇ ಆಗುತ್ತೆ. ವಾಲ್ಯೂಮ್ ಪ್ರೊಡಕ್ಷನ್ ಆದಾಗ ಪ್ರೈಸ್ ಕಡಿಮೆ ಆಗೇ ಆಗುತ್ತೆ, ಅದು 100% ಗ್ಯಾರಂಟಿ.
ಈಗ ಗೌರ್ಮೆಂಟ್ ಸಬ್ಸಿಡಿ ಕೊಡ್ತಾ ಇದೆ, ಇದನ್ನ ಉತ್ತೇಜನ ಕೊಡಬೇಕು ಅಂತ ಹೇಳಿ. ಆ ಸಬ್ಸಿಡಿ ಹೊರತುಪಡಿಸಿನೂ ಇನ್ನೂ ಜನಸಾಮಾನ್ಯರಿಗೆ ಎಲೆಕ್ಟ್ರಿಕಲ್ ವೆಹಿಕಲ್ ಕೊಡ್ಲಿಕ್ಕೆ ಕಾಸ್ಟ್ಲಿ ಅನ್ಸುತ್ತೆ. ನಿಮ್ಮ ಎಕ್ಸ್ಪೋದಿಂದ ಗೌರ್ಮೆಂಟ್ಗೆ ಏನಾದ್ರು ಪ್ರಪೋಸಲ್ ಕೊಡ್ತೀರಾ? ಕಾಸ್ಟ್ ಆಫ್ ಅನ್ನ ಇನ್ನೂ ನೀವು ಏನಾದ್ರು ಅನುದಾನ ಜಾಸ್ತಿ ಕೊಟ್ಟು ಅದನ್ನ ಮ್ಯಾನೇಜ್ ಮಾಡ್ಬೋದಾ ಅಂತ ಗೌರ್ಮೆಂಟ್ಗೆ ಏನಾದ್ರು ಪ್ರಪೋಸಲ್ ಕೊಡ್ತೀರಾ?
ಸರ್, ಮೊದಲು ಸಬ್ಸಿಡಿ ಕೊಡ್ತಾ ಇದ್ರು. ಈ ಕಳೆದ 2 ವರ್ಷದಿಂದವ ಇದು ಪಾಪ್ಯುಲರ್ ಆಗಿರೋದ್ರಿಂದವ ಆ ಸಬ್ಸಿಡಿನ ವಿಡ್ರಾ ಮಾಡಿಬಿಟ್ಟು ಬ್ಯಾಂಕ್ ಅಲ್ಲಿ ಲೋನ್ ಕೊಡ್ಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಈ ಯಾವ ತರ ಅಂತಂದ್ರೆ, ಈಗ ಮೊದಲನೇ ನಮ್ಮ ಅಧ್ಯಕ್ಷರು ಹೇಳ್ದಂಗೆ, ನಮ್ಮ ಅಸೋಸಿಯೇಷನ್ ಅಧ್ಯಕ್ಷರು ಹೇಳ್ದಂಗೆ, ಫಸ್ಟ್ ಸೋಲಾರ್ ಇಂಟ್ರೊಡ್ಯೂಸ್ ಆದಾಗ ಎಷ್ಟು ಎಕ್ಸ್ಪೆನ್ಸಿವ್, ಇವತ್ತು ಎಲ್ಲಿವರೆಗೂ ಬಂದಿದೆ. ಇವಾಗ ನಾವು ಈ ಎಲೆಕ್ಟ್ರಿಕ್ ವೆಹಿಕಲ್ ಅಲ್ಲಿ ನೇಸೆಂಟ್ ಸ್ಟೇಜ್ ಅಲ್ಲಿ, ಅಂದ್ರೆ ಮೊಳಕೆ
ಬೆಳೆ.
ಪರಿಸ್ಥಿತಿಯಲ್ಲಿ ಇದೀವಿ. ಈಗ ಇದು ಬೆಳಿಬೇಕು. ಇದು ಬೆಳಿಲಿಕ್ಕೋಸ್ಕರನೇ ಈ ತರ ನಾವು ಎಕ್ಸಿಬಿಷನ್ಸ್, ಆಮೇಲೆ ಸೆಮಿನಾರ್ಗಳು, ಕಾನ್ಫರೆನ್ಸ್ಗಳು, ಈಗ ಗೌರ್ಮೆಂಟ್ನವರು ಸಹ ನಮಗೆ ಸಪೋರ್ಟ್ ಮಾಡ್ತಾರೆ. MSME ಅವರು ಇದಕ್ಕೆ ಮೈನ್ ಸ್ಪಾನ್ಸರ್ ಆಗಿ ಬಂದು ನಮಗೆ ತುಂಬಾ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ. ಯಾವಾಗ ನಾವು ಈ ತರ ಪ್ರೋಗ್ರಾಮ್ಗಳು ಅರೇಂಜ್ ಮಾಡ್ಕೊಂಡು ಇದ್ರದ್ದು ಪಾಸಿಟಿವ್ ಆಗಿ ತಗೊಂಡು ಯಾವ ತರ ಕಂಟಿನ್ಯೂ ಮಾಡಬೇಕು ಅನ್ನೋದನ್ನ ನಾವು ಹೈಲೈಟ್ ಮಾಡಿದಾಗ 100% ನಾಳೆ ದಿವಸ ಈಗ ಸೋಲಾರ್ ಯಾವ ತರ ಪಾಪ್ಯುಲರ್ ಆಗಿದೆ, ಅದೇ ತರ ಎಲೆಕ್ಟ್ರಿಕ್ ವೆಹಿಕಲ್ಸ್ ಸಹ ಮುಂದಿನ ದಿನಗಳಲ್ಲಿ ನಮ್ಮ ಯುವ ಜನತೆಗೆ ಒಂದು ಒಳ್ಳೆ ಮೆಸೇಜ್ ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀವಿ ಸರ್.